ರಕ್ಷಿತಾ ಮೇಲೆ ಅಟ್ಟಹಾಸನ ಮೆರೆದಿದ್ದಾಳೆ ಅಂತ ಹೇಳ್ಬೋದು ಅಶ್ವಿನಿ ಗೌಡ ಅವರು. ಹೌದು, ರಕ್ಷಿತಾ ಮೇಲೆ ಅಟ್ಟಹಾಸನ ಮೆರೆದಿದ್ದಾಳೆ. ಹಾಗಾದ್ರೆ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ರಕ್ಷಿತಾ ಬಂದು ಕೇಳಿದ್ದಕ್ಕೆ ದೆವ್ವ ಥರ ನೀವು ಮಾಡಿಬಿಟ್ಟು ನನ್ನ ಮೇಲೆ ಯಾಕೆ ಪಟ್ಟ ಕಟ್ಟಿ ದೆವ್ವದಂತ ಇದು ಮಾಡಿ ಜನಗಳಿಗೆ ಏನು ತೋರಿಸ್ಕೊಟ್ಟಿದ್ದೆ ಅಂತ, ಏಯ್ ನನ್ನ ಸುದ್ದಿ ಯಾಕೆ ಬರ್ತೀನಿ ನೀನು ಅಂತ ಹೇಳಿ ಒಡೆಯೋಕ್ಕೆ ಬಂದ್ಬಿಡ್ತಾಳೆ. ರಕ್ಷಿತೆಗೆ ಒಡೆಯೋಕ್ಕೆ ಬಂದು ಏನು ಏನು ಅಂತ ಕೇಳಿದ ತಕ್ಷಣವೇ ಇದು ಹಿಡ್ಕೊಂಡು ನೂಕಿ ಮಂಚದ ಮೇಲೆ ಕೆಳಗೆ ಬಿಡ್ತಾಳೆ. ತದನಂತರ ಪಾಪ ಹುಡುಗಿ ಎದುರ್ಕೊಂಡು ನಿಂತ್ಕೊಂಡಿದ್ದ ತಕ್ಷಣವೇ ಮತ್ತೆ ಅಶ್ವಿನಿ ಮತ್ತು ಜಾನ್ವಿ ಇಬ್ಬರು ಸೇರಿಕೊಂಡು ಆ ಹುಡುಗಿ ಸಣ್ಣ ಹುಡುಗಿ ಅಂತ ನೋಡಿದಲೆ ಆ ಹುಡುಗಿಗೆ ದೆವ್ವದ ಪಟ್ಟ ಕಟ್ಟಿದ್ಲಂತಲೇ ಪಾಪಿಗಳು ಆಕೆಯ ಮೇಲೆ ಹಲ್ಲೆ ಮಾಡೋ ಯತ್ನನೂ ಕೂಡ ಮಾಡಿದ್ದಾರೆ. ಇವರಿಬ್ಬರು ಎಷ್ಟು ಕಚಡ ಹೆಂಗಸರು ಅನ್ಬೋದು ಇಲ್ಲಿ ಗೊತ್ತಾಗುವಂಥದ್ದು ವಿಚಾರ. ಇನ್ನು ಜಾನ್ವಿ ಎಂಥ ಕಚಡ ಇದ್ದಾಳೆ ಅಂತ ಈಗಾಗಲೇ ಅವನ ಗಂಡ ಎಕ್ಸ್ಪೋಸೇ ಮಾಡಿಬಿಟ್ಟಿದ್ದಾನೆ. ಅಶ್ವಿನಿ ಗೌಡ ಮತ್ತೊಂದು ಅವತಾರ ಎಂಬುದು ಇಲ್ಲಿ ಗೊತ್ತಾಗಿದೆ. ಮತ್ತು ಅಶ್ವಿನಿ ಗೌಡ ನಾನು ಏನೋ ಭಾಳ ದೊಡ್ಡ ನಾಯಕಿ ಥರ ಹೊರಗಡೆ ಕಾಣ್ತೀನಿ ಅನ್ಕೊಬಿಟ್ಟಿರ್ಬೇಕು. ಹೊರಗಡೆ ಬಂದಮೇಲೆ ಎಷ್ಟು ಜನ ಕ್ಯಾಕರ್ಸ್ ಉಗಿತಾರೆ ಅನ್ನೋ ಒಂದು ಸಣ್ಣ ಜ್ಞಾನವಿಲ್ಲದೆ ರಕ್ಷಿತಾ ಮೇಲೆ ಸಣ್ಣ ಹುಡುಗಿ ಅಂತ ನೋಡಿದ್ರೆ ಹಲ್ಲೆ ನಡೆಸುವಂಥದ್ದು ನಿಜಕ್ಕೂ ಕೂಡ ಖಂಡನೀಯ. ಮತ್ತು ಆಕೆ ಹತ್ರ ಬಟ್ಟೆಗಳನ್ನೆಲ್ಲ ತೆಗೆದು ಹೊರಗೆ ಎಸ್ತಿರೋದು ಇನ್ನೂ ಕೂಡ ಖಂಡನೀಯ ಅಂತಲೂ ಸಹ ಹೇಳ.